Koo Koo TV.
ಧೂಳನ್ನು ಹಾರಿಸುತ್ತಾ ಒಂದು ಜೀಪು ಗ್ರಾಮದ ಒಳಕ್ಕೆ ಬರುತ್ತದೆ. ಜೀಪಲ್ಲಿ ರವಿ, ಅಮಿತ್, ನೇಹಾ ಕೂತ್ಕೊಂಡಿದ್ರು. ಹಳ್ಳಿಯ ಹಳೆಯ ಮನೆಗಳು, ಮಣ್ಣಿನ ರೋಡ್ಗಳು ಮತ್ತೆ ಸುತ್ತಲೂ ಗದ್ದೆಗಳು ಕಾಣಿಸ್ತಾ ಇದ್ವು. ಜೀಪ್ ನಿಲ್ತಿದ್ದ ಹಾಗೆ ಎದುರಿಗೆ ಮಂಗಲಿ ಆಂಟಿ ನಿಂತಿದ್ರು. ಅವರ ಮುಖದಲ್ಲಿ ತುಂಬಾ ಸಂತೋಷವಿತ್ತು. ನೀವುಗಳು ಇಲ್ಲಿ? ಪಟ್ಟಣದ ಮಕ್ಕಳಿಗೆ ಇಲ್ಲಿ ಏನ್ ಕೆಲ್ಸ ಇದೆ?
ಅಜ್ಜಿ, ನಾನಿಲ್ಲಿ ಜಾಗ ಕೊಂಡ್ಕೊಂಡು ಫ್ಯಾಕ್ಟ್ರಿ ಓಪನ್ ಮಾಡಬೇಕು ಅಂತಿದ್ದೀನಿ. ಮತ್ತೆ ನಾನು ರಿಸರ್ಚ್ ಮಾಡಕ್ ಬಂದಿದ್ದೀನಿ. ಅದೇನು ಅಂದ್ರೆ ಸಿಟಿ ಜನಕ್ಕೂ ಹಳ್ಳಿ ಜನಕ್ಕೂ ಏನ್ ವ್ಯತ್ಯಾಸ ಅಂತ ತಿಳ್ಕೋಬೇಕು.
ನಾನಿಲ್ಲಿ ನೆಮ್ಮದಿಯಾಗಿರೋದಕ್ಕೆ ಬಂದಿದ್ದೀನಿ. ನೇಹಾ ವಿಚಾರ ಕೇಳಿ ನನಗೆ ತುಂಬಾ ಖುಷಿ ಆಗ್ತಿದೆ. ಅವರೆಲ್ಲರೂ ಮಂಗಲಿ ಆಂಟಿ ಮನೆಗೆ ಹೋದ್ರು. ಸ್ವಲ್ಪ ಹೊತ್ತಲ್ಲೇ ಒಂದು ಹುಡುಗಿ ಅಲ್ಲಿಗೆ ಓಡಿ ಬರ್ತಾಳೆ. ಮಂಗಲಿ ಆಂಟಿ ಅವಳನ್ನ ನೋಡ್ತಾ, ಅರೇ ಚಂಪಾ, ಇಲ್ಲಿ ಬಾ. ಇವರೆಲ್ಲ ನನ್ನ ದೂರದ ಸಂಬಂಧಿಕರು, ಇವರಿಗೆ ಹಳ್ಳಿಯನ್ನ ತೋರಿಸ್ಕೊಂಡ್ ಬಾ. ಆಯ್ತು ಆಂಟಿ, ಬನ್ನಿ, ನಾನ್ ನಿಮ್ಗೆ ಹಳ್ಳಿ ತೋರ್ಸ್ಕೊಂಡ್ ಬರ್ತೀನಿ. ಚಂಪಾ ರವಿ, ಅಮಿತ್ ಮತ್ತೆ ನೇಹಾಗೆ ಹಳ್ಳಿ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾಳೆ. ನಾಲ್ಕು ಜನ ಮಣ್ಣಿನ ರಸ್ತೆಲಿ ನಡೀತಾರೆ. ಎಲ್ಲ ಕಡೆ ಹಚ್ಚ ಹಸಿರು, ಆಕಳು, ಮಣ್ಣಿನ ಮನೆಗಳು ಇದ್ವು. ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ನೇಹಾ ಒಂದ್ ಕಡೆ ನಿಂತ್ಕೊಳ್ತಾಳೆ. ದೂರದಲ್ಲಿರುವ ಮೈದಾನವನ್ನ ತೋರಿಸ್ತಾಳೆ. ಅಲ್ನೋಡಿ, ಆ ಜಾಗ ತುಂಬಾ ವಿಚಿತ್ರವಾಗಿದೆ. ಚಂಪಾ ತಕ್ಷಣ ನೇಹಾ ಕೈಯನ್ನ ಹಿಡಿದು ಹಿಂದಕ್ಕೆ ಎಳಿತಾಳೆ. ಅಲ್ಲಿ ಹೋಗ್ಬೇಡಿ, ಅದು ಕುರುಡರ ಡಾಬಾ.
ಏನು ಡಾಬಾ ಬಗ್ಗೆ ಅಂತೂ ಕೇಳಿದ್ವಿ, ನೀನು ಹೇಳಿದಂತೂ ಕೇಳಿಲ್ಲ. ಏನ್ ಹಂಗಂದ್ರೆ? ಮತ್ತೆ ನಮಗೆ ಅಲ್ಲಿ ಯಾವ ಡಾಬಾನೂ ಕಾಣಿಸ್ತಾ ಇಲ್ಲ.
ಈ ಹಳ್ಳಿಲೇ ಇದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ನಾವು ಮೊದಲು ಇಲ್ಲಿಂದ ಹೋಗ್ಬೇಕು. ರವಿ, ಅಮಿತ್ ಮತ್ತೆ ನೇಹಾಗೆ ಹೊಸ ಚಿಂತೆ ಶುರು ಆಗತ್ತೆ. ಆದ್ರೆ ಚಂಪಾ ಅವ್ರುಗಳನ್ನ ಅಲ್ಲಿಂದ ಎಳ್ಕೊಂಡ್ ಕರ್ಕೊಂಡು ಹೋಗ್ತಾಳೆ. ರಾತ್ರಿಯಾಗಿತ್ತು. ನಾಲ್ಕು ಜನ ಊಟ ಮಾಡೋದಕ್ಕೆ ಕುಳಿತಿರ್ತಾರೆ. ರವಿ, ಅಮಿತ್, ನೇಹಾ ಊಟವನ್ನೇ ನೋಡ್ತಾರೆ. ಆದ್ರೆ ತಿನ್ನೋದಕ್ಕೆ ಮನ್ಸ್ ಬರಲ್ಲ. ಏನಾಯ್ತು, ಹಸುವಾಗಿಲ್ವಾ?
ಇಲ್ಲ ಅಜ್ಜಿ, ಯಾಕೋ ಹಶ್ವೆ ಆಗ್ತಾ ಇಲ್ಲ.
ಓಹ್, ನನಗ್ ಗೊತ್ತಾಯ್ತು, ನೀವು ಪಟ್ಟಣದ ಮಕ್ಕಳು ಹೊರಗಿನ ಊಟವನ್ನ ಜಾಸ್ತಿ ಮಾಡ್ತೀರಲ್ವಾ, ಅದಕ್ಕೆ ಆಗಾಗ ಹುಷಾರ್ ತಪ್ತೀರಾ. ರವಿ, ಅಮಿತ್, ನೇಹಾ ಮುಗುಳ್ನಗ್ತಾರೆ, ಆದ್ರೆ ಊಟ ಮಾಡೋದಿಲ್ಲ. ಸ್ವಲ್ಪ ಸಮಯದ ನಂತರ ಅವರು ಹೊರಗೆ ಸುತ್ತೋದಕ್ಕೆ ಹೋಗ್ತಾರೆ. ರಸ್ತೆ ಸರಿ ಇಲ್ಲದ ಕಾರಣ ಅವರ ಜೀಪು ಹಾಳಾಗ್ಬಿಡುತ್ತೆ. ಸುತ್ತಲೂ ಕತ್ತಲು. ಆಗ ಸ್ವಲ್ಪ ದೂರದಲ್ಲೇ ಚಿಕ್ಕದಾಗಿ ಬೆಳಗ್ತಾ ಇರೋ ಒಂದು ಡಾಬಾ ಕಾಣಿಸುತ್ತೆ. ಮೂರು ಜನ ಆ ಡಾಬಾ ಬಳಿ ಹೋಗ್ತಾರೆ. ಇದ್ದಕ್ಕಿದ್ದಂತೆ ನೇಹಾಗೆ ಯೋಚನೆ ಬರುತ್ತೆ. ಇರಿ, ಇದು ಅದೇ ಜಾಗ. ಬೆಳಿಗ್ಗೆ ಇಲ್ಲಿ ಏನೂ ಇರಲಿಲ್ಲ, ಈಗ ಡಾಬಾ ಕಾಣ್ತಿದೆ.
ನೀನೇನ್ ಹುಚ್ಚಿನ? ಇದ್ಯಾವುದೋ ಬೇರೆ ಡಾಬಾ ಅಂತ ಅನ್ಸುತ್ತೆ.
ಅವರು ಡಾಬಾ ಒಳಗೆ ಹೋಗ್ತಾರೆ. ಒಳಗೆ ಲೈಟ್ ಹಾಕಿದ್ರು. ಕೆಲವಷ್ಟು ಕುರ್ಚಿ ಮತ್ತು ಟೇಬಲ್ಗಳು ಹಾಕಿದ್ರು. ಒಬ್ಬ ಮುದುಕ ಬಲಿಯ ಎಂಬ ಹೆಸರಿನವನು ಕೌಂಟರ್ ಹಿಂದೆ ನಿಂತಿದ್ದ. ಪಕ್ಕದಲ್ಲಿ ರಾಮು ಎನ್ನುವವನು ನಿಂತಿದ್ದ.
ಬನ್ನಿ ಕೂತ್ಕೊಳ್ಳಿ, ಏನ್ ಬೇಕು? ಒಂದು ಪನ್ನೀರ್ ಪರೋಟ, ನನಗೆ ಒಂದು ಡಾಲ್ ಕಿಚಡಿ,
ಕೋಲ್ಡ್ ಡ್ರಿಂಕ್. ಬಲಿಯ ಮುಗುಳ್ನಕ್ಕ. ಸ್ವಲ್ಪ ಸಮಯದ ನಂತರ ರಾಮು ಕಾಕ ಅವರು ಹೇಳಿದ್ದನ್ನ ಸರ್ವ್ ಮಾಡ್ತಾರೆ. ನಾಲ್ಕು ಜನ ಅವರ ಪ್ಲೇಟನ್ನ ನೋಡಿ ಶಾಕ್ ಆಗ್ಬಿಡ್ತಾರೆ.
ಏನ್ ತಮಾಷೆ ಮಾಡ್ತಾ ಇದ್ದೀರಾ? ನಾವಿದನ್ನ ಆರ್ಡರ್ ಮಾಡಿಲ್ಲ.
ರವಿ ಪ್ಲೇಟಲ್ಲಿ ಕಿಚಡಿ, ಅಮಿತ್ಗೆ ಒಣ ರೊಟ್ಟಿ ಮತ್ತೆ ದಾಲು, ನೇಹಾಗೆ ಬಿಸಿ ಹಾಲು ಕೊಟ್ಟಿದ್ರು. ಬಲಿಯ ಮುಗುಳ್ನಗುತ್ತಾ ಹೇಳ್ತಾನೆ,
ನಮ್ಮ ಡಾಬಾದಲ್ಲಿ ಯಾರು ಆ ಥರದನ್ನ ತಿನ್ನೋದಿಲ್ಲ ಮತ್ತೆ ಕೇಳೋದೂ ಇಲ್ಲ. ಇಲ್ಲಿನ ಜನಕ್ಕೆ ಅವ್ರ ಶರೀರಕ್ಕೆ ಏನ್ ಬೇಕು ಅದನ್ನ ಮಾತ್ರ ತಿಂತಾರೆ.
ರವಿ ಕೋಪದಲ್ಲಿ ಕುರ್ಚಿಯನ್ನ ಹಿಂದಕ್ಕೆ ಸರ್ಸೋದಕ್ಕೆ ಹೋಗ್ತಾನೆ. ಆದ್ರೆ ಅದು ಸರ್ಸೋದಕ್ಕಾಗಲ್ಲ. ಅವನಿಗೆ ಸ್ವಲ್ಪ ತಲೆ ಸುತ್ತಿದಂತಾಗುತ್ತದೆ. ಅವನ ಕಣ್ಣುಗಳು ಭಾರವಾಗುತ್ತದೆ. ಇದ್ದಕ್ಕಿದ್ದಂತೆ ಅವನಿಗೆ ಬಾಲ್ಯದ ನೆನಪುಗಳು ಮರುಕಳಿಸುತ್ತದೆ. ಕಿಚಡಿ ತಿನ್ನು ಮಗನೇ, ನೀನು ಬೇಗ ಹುಷಾರಾಗ್ಬೇಕಲ್ವಾ? ನೆನಪು ಆಗ್ತಿದ್ದ ಹಾಗೆ ರವಿ ಕಣ್ಣಲ್ಲಿ ನೀರು ಬರುತ್ತದೆ. ಇನ್ನೊಂದು ಕಡೆ ಅಮಿತನ ಕಣ್ಣುಗಳು ಕೂಡ ಮುಚ್ಚುತ್ತದೆ. ಅವನಿಗೂ ಅವನ ಹಳೆಯ ನೆನಪುಗಳು ಮರುಕಳಿಸುತ್ತೆ. ಮಗ್ನೆ, ನಮ್ಮ ಹತ್ರ ಇರೋದು ಇಷ್ಟೇ, ಇದನ್ನೇ ತಿನ್ಬಿಡು, ಹೊಟ್ಟೆ ತುಂಬುತ್ತೆ. ನೆನಪು ಬರ್ತಾ ಇದ್ದ ಹಾಗೆ ಅಮಿತ್ ಕೂಡ ಭಾವುಕನಾಗ್ತಾನೆ. ನೇಹಾಳಿಗೂ ಕೂಡ ಅವಳ ಹಳೆಯ ನೆನಪುಗಳು ಬರುತ್ತದೆ. ಅವಳಿಗೆ ಅವಳ ಅಜ್ಜಿ ನೆನಪಾಗ್ತಾಳೆ. ಭಯ ಆದ್ರೆ ಹಾಲು ಕುಡಿ ಮಗು, ಭಯ ಹೋಗ್ಬಿಡತ್ತೆ. ನೇಹ ನಿಧಾನವಾಗಿ ಗ್ಲಾಸನ್ನ ಎತ್ಕೊಂಡು ಹಾಲನ್ನ ನೋಡೋದಕ್ಕೆ ಶುರು ಮಾಡ್ತಾಳೆ. ಮೂರೂ ಜನ ಭಾವುಕರಾಗಿ ಆ ಡಾಬಾಯಿಂದ ಆಚೆ ಬರ್ತಾರೆ. ಆಗ ಅಲ್ಲಿಗೆ ಮಂಗಲಿ ಆಂಟಿ ಅವರನ್ನ ಹುಡ್ಕೊಂಡು ಬರ್ತಾಳೆ. ನೀವೆಲ್ಲ ಇಲ್ಲಿದ್ದೀರಾ? ಮಂಗಲಿ ಮುಖದಲ್ಲಿ ವಿಚಿತ್ರ ಭಾವವಿತ್ತು. ಮೊದಲೇ ಅವರಿಗೆಲ್ಲ ತಿಳಿದಿರೋ ಹಾಗೆ. ಅವಳು ನಿಧಾನವಾದ ಧ್ವನಿಯಲ್ಲಿ, ಇವಾಗ ಅರ್ಥ ಆಯ್ತಾ ಯಾಕಿದನ್ನ ಕುರುಡರ ಡಾಬಾ ಅಂತಾರಂತ? ಆದ್ರೆ ಈ ಡಾಬಾದಲ್ಲಿ ಯಾರೂ ಕುರುಡ್ರಿಲ್ವಲ್ಲ? ಮಂಗಲಿ ಆಂಟಿ ನಗ್ತಾರೆ. ಅವರ ಆ ನಗುನಲ್ಲಿ ದೊಡ್ಡ ರಹಸ್ಯ ಅಡಗಿತ್ತು. ಅವಳು ನಾಲ್ಕು ದಿಕ್ಕಿನಲ್ಲಿ ನೋಡಿ ಹೇಳ್ತಾಳೆ, <laughs> ಜೀವನದ ಸತ್ಯಗಳನ್ನ ನೋಡದೇ ಇರೋರನ್ನ ಕುರುಡ್ರು ಅಂತ ಹೇಳ್ತಾರೆ. ಯಾರು ಸತ್ಯದಿಂದ ಓಡ್ತಾ ಇರ್ತಾರೋ ಅವ್ರ ಕಣ್ಣಿಗೆ ಈ ಡಾಬಾ ಕಾಣಿಸ್ಕೊಳ್ಳುತ್ತೆ. ಆಗ ನಿಧಾನವಾಗಿ ಗಾಳಿ ಬೀಸುತ್ತೆ. ಡಾಬಾ ಬೆಳಕು ಮಸ್ಕಾಗುತ್ತೆ. ಅವರು ತಿರುಗಿ ನೋಡುವಷ್ಟರಲ್ಲಿ ಡಾಬಾ ಕಾಣೆಯಾಗ್ಬಿಟ್ಟಿತ್ತು. ಕುರ್ಚಿ, ಟೇಬಲ್ಲು, ರಾಮು ಕಾಕ, ಬಲಿಯ ಎಲ್ಲರೂ ಕಾಣೆಯಾಗ್ಬಿಟ್ಟಿದ್ರು.
ಇದೇನಿದು ಆಶ್ಚರ್ಯ? ನಾವು ಇವಾಗ ತಾನೇ ಡಾಬಾದಲ್ಲಿ ಕೂತಿದ್ವಿ, ಡಾಬಾ ಎಲ್ಲೋಯ್ತು? ಒಂದ್ ವೇಳೆ ನಾವು ಕನ್ಸೇನಾದ್ರೂ ಕಂಡ್ವಾ? ಅಂದ್ರೆ ನಾವು ಅಲ್ಲಿ ಊಟ ಮಾಡಿದ್ವಿ, ನಾವಲ್ಲಿ ಕಿಚಡಿ, ರೊಟ್ಟಿ, ಹಾಲು ಎಲ್ಲ ಟೇಸ್ಟ್ ಮಾಡಿದ್ವಿ. ಹಂಗಾದ್ರೆ ಇದು ಯಾವುದು ಕೂಡ ಭ್ರಮೆ ಅಲ್ಲ.
ನೇಹ ಮಂಗಲಿ ಆಂಟಿ ಕಡೆ ತಿರುಗಿ ನೋಡ್ತಾಳೆ. ಕಣ್ಣು ಬಿಟಿಕ್ಸದೆ ಅವಳನ್ನೇ ನೋಡ್ತಾ, ಆಂಟಿ, ನಮಗ್ ನಿಜ ಹೇಳಿ, ಆ ಡಾಬಾ ಕತೆ ಏನು ಅಂತ. ಮಂಗಲಿ ಆಂಟಿ ದೀರ್ಘವಾಗಿ ಉಸಿರು ತಗೋತಾಳೆ. ಅವಳ ಮುಖದಲ್ಲಿ ಉದಾಸೀನ ಭಾವವನ್ನ ಇಟ್ಕೊಂಡು ನಿಧಾನವಾಗಿ ಕಥೆಯನ್ನ ಶುರು ಮಾಡ್ತಾಳೆ. 50 ವರ್ಷದ ಕೆಳಗೆ ನಿಜವಾಗ್ಲೂ ಇಲ್ಲೊಂದು ಡಾಬಾ ಇತ್ತು. ಅದರ ಮಾಲೀಕ ರಘುನಾಥ ಹೃದಯವಂತ ಮನುಷ್ಯ. ಅವನು ಯಾರಿಗೂ ಖಾಲಿ ಹೊಟ್ಟೆನಲ್ಲಿ ಕಳಿಸ್ತಿರ್ಲಿಲ್ಲ. ಆದ್ರೆ ಅವನಿಗೊಂದು ವಿಚಿತ್ರ ಅಭ್ಯಾಸ ಇತ್ತು. ಜನಗಳಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನ ಮಾತ್ರ ಅವನು ತಿನ್ನೋದಕ್ಕೆ ಕೊಡ್ತಾ ಇದ್ದ. ಅವರು ಕೇಳಿರುವ ಆರ್ಡರನ್ನ ಕೊಡ್ತಿರ್ಲಿಲ್ಲ. ರಘುನಾಥನ ಡಾಬಾ ಒಂದು ಚಿಕ್ಕದಾದ ಹಳ್ಳಿಯಲ್ಲಿ ಇತ್ತು. ಸುತ್ತಮುತ್ತಲಿನ ರೈತರು, ಹಳ್ಳಿ ಜನಗಳು ಅಲ್ಲಿ ಊಟ ಮಾಡ್ತಿದ್ರು. ರಘುನಾಥ್ ಎಲ್ಲರಿಗೂ ಪ್ರೀತಿಯಿಂದ ಊಟವನ್ನ ಬಡಿಸ್ತಿದ್ದ. ಆಗ ಕುದುರೆಗಳ ಸದ್ದು ಕೇಳಿಸುತ್ತೆ. ಆಗ ಎರಡು ಜಮೀನ್ದಾರರು ದೊಡ್ಡ ದೊಡ್ಡ ಮೀಸೆಗಳೊಂದಿಗೆ ಹೊಳೆಯುವ ಉಡುಪು ಧರಿಸಿ ಅಲ್ಲಿಗೆ ಬರ್ತಾರೆ.
ಏ ಯಾರಪ್ಪ ಇಲ್ಲಿ? ನಮಗೆ ಹಶ್ವಾಗಿದೆ, ನಮಗೋಸ್ಕರ ಒಳ್ಳೆ ಊಟ ಬಡಿಸು. <laughs> ಟೇಸ್ಟ್ ಹೆಂಗಿರ್ಬೇಕು ಅಂದ್ರೆ ನಾವ್ ಯಾವತ್ತೂ ಕೂಡ ತಿಂದಿರಬಾರ್ದು. ಮತ್ತೆ ಹಾ, ಸ್ವೀಟ್ಸು ಕೂಡ ಇರಬೇಕು.
ರಘುನಾಥ್ ತಲೆ ತಗ್ಸಿ ಆಯ್ತು ಯಜಮಾನ್ರೆ ಅಂತ ಹೇಳ್ತಾನೆ. ಸ್ವಲ್ಪ ಸಮಯದ ನಂತರ ಸಾದಾ ಕಿಚಡಿ, ಒಣಗಿರುವ ರೊಟ್ಟಿ ಮತ್ತು ಬಿಸಿ ನೀರನ್ನ ತಂದಿಡ್ತಾನೆ. ಜಮೀನ್ದಾರರು ಪ್ಲೇಟ್ ನೋಡ್ತಾ ಇದ್ದ ಹಾಗೆ ಕೋಪದಲ್ಲಿ ಕೂಗ್ತಾರೆ.
ಏ ಇದೇನಿದು? ನಾವು ಒಳ್ಳೆ ಊಟನ ಕೇಳಿದ್ವಿ, ನೀನಿಲ್ಲಿ ಭಿಕ್ಷುಕರಿಗೆ ಹಾಕೋ ಊಟನ ಕೊಡ್ತಾ ಇದೀಯಾ? <laughs> ನನಗನ್ಸುತ್ತೆ ನಿನ್ನ ಡಾಬಾದಲ್ಲಿ ಕಣ್ಕಾಣ್ದೇ ಇರೋರೆ ಕೆಲಸ ಮಾಡ್ತಾರೆ ಅಂತ. ನಾವೇನೋ ಒಂದು ಕೇಳಿದ್ರೆ ನೀನೇನೋ ಬೇರೆ ಕೊಡ್ತಾ ಇದೀಯಾ. ಯಜಮಾನ್ರೆ, ಹಶ್ವು ಅನ್ನೋದು ಎಲ್ರಿಗೂ ಒಂದೇ ಥರ ಇರುತ್ತೆ. ಊಟದಲ್ಲಿ ವ್ಯತ್ಯಾಸ ಏನು? ಮನುಷ್ಯನಿಗೆ ಬೇಕಾಗಿರೋದು ಬರೀ ಊಟ, ಅದರಲ್ಲಿ ಒಳ್ಳೆ ಊಟ ಏನು? ಏಯ್, ಯಾರ ಹತ್ರ ಮಾತಾಡ್ತಾ ಇದೀಯಾ? ನಾವೇನ್ ತಿನ್ಬೇಕು ಅಂತ ನೀ ನಮಗೆ ಹೇಳ್ತಾ ಇದೀಯಾ? ಕಣ್ಣು ನನಗೆ ಕಾಣಿಸೋದಲ್ಲ ಸರ್, ನಿಮಗ್ ಕಾಣಿಸ್ತಾ ಇಲ್ಲ. ನಿಮಗ್ ಗೊತ್ತಿಲ್ಲ ಅನ್ಸುತ್ತೆ ಹೊಟ್ಟೆ ಹಶ್ವು ಹೇಗ್ ನೀಗುತ್ತೆ ಅಂತ. ಅದರಲ್ಲೂ ಕೂಡ ನೀವು ಬಡ ರೈತರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ಮತ್ತು ಅವ್ರ ಪಾಲಿನ ಊಟನ ಕಿತ್ಕೊಂತ ಇದ್ದೀರಾ. ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಯಾವಾಗ್ಲೂ ನೀವು ಖುಷಿಯಾಗೇ ಇರ್ತೀರಾ.
ಜಮೀನ್ದಾರರಿಗೆ ಕೋಪ ಬರುತ್ತೆ.
ಈ ಡಾಬಾಗೆ ಬೆಂಕಿ ಹಚ್ಚಿ ಇವನನ್ನ ಇಷ್ಟಕ್ಕೆ ಸುಮ್ಮನೆ ಬಿಡಬಾರ್ದು.
ಅನುಯಾಯಿಗಳು ಡಾಬಾಕ್ಕೆ ಬೆಂಕಿಯನ್ನು ಹಚ್ತಾರೆ. ಆದರೂ ರಘುನಾಥ್ಗೆ ಯಾವುದೇ ರೀತಿ ಭಯ ಆಗಿಲ್ಲ. ತನ್ನ ಉರಿಯುತ್ತಿರುವ ಡಾಬಾವನ್ನ ನೋಡ್ತಾನೆ. ಆದರೂ ಅವನ ಕಣ್ಣಲ್ಲಿ ನೀರಿರಲಿಲ್ಲ. ಜಮೀನ್ದಾರರ ಜನರು ರಘುನಾಥನ್ನ ಹಿಡ್ಕೊಳ್ತಾರೆ. ಲಾಟಿಯಿಂದ ಚೆನ್ನಾಗಿ ಹೊಡಿತಾರೆ. ಅವನಿಗೆ ಪ್ರಾಣ ಹೋಗೋ ಥರ ಆಗತ್ತೆ. ಆದ್ರೆ ಸಾಯ್ತಾ ಸಾಯ್ತಾ ಅವನು ದೊಡ್ಡದಾಗಿ ಕಿರ್ಚ್ಕೊಂಡು ಸಾಯ್ತಾನೆ.
ಇವತ್ತು ಯಾರು ಅನ್ನಕ್ಕೆ ರೈತರಿಗೆ ಬೆಲೆ ಕೊಟ್ಟಿಲ್ವೋ, ಈ ಡಾಬಾದಲ್ಲಿ ಇನ್ಮೇಲೆ ಏನ್ ಸಿಗುತ್ತೆ ಅಂತಂದ್ರೆ ಅವನು ಹೆಂಗ್ ನಡ್ಕೊಂತಾನೋ ಅದೇ ತರ ಸಿಗುತ್ತೆ. ಹಾಗಾದ್ರೆ ಅದಕ್ಕೆ ನಮಗೆ ಡಾಬಾದಲ್ಲಿ ನಮ್ಮ ಜೀವನದಲ್ಲಿ ಯಾವುದನ್ನ ಬೇಡ ಅಂತಂದಿದ್ವೋ ಅದೇ ನಮಗೆ ಸಿಗ್ತಾ ಇತ್ತು.
ಹಾಗಿದ್ರೆ ಈ ಡಾಬಾ ನಮಗೆ ಯಾವತ್ತೂ ಕಾಣಿಸಲ್ವಾ? ಒಂದು ಸಲ ಸತ್ಯ ಅರ್ಥಕೊಂಡವರಿಗೆ ಕುರುಡರ ಡಾಬಾ ಯಾವತ್ತೂ ಕಾಣಿಸಲ್ಲ. ಮರುದಿನ ಅವರು ಪಟ್ಟಣಕ್ಕೆ ಹೊರಡ್ತಾರೆ. ಆದ್ರೆ ಅವ್ರ ಮನಸ್ಸಲ್ಲಿ ಶಾಶ್ವತವಾಗಿ ಒಂದು ಪ್ರಶ್ನೆ ಉಳ್ಕೊಂಡ್ಬಿಡುತ್ತೆ. ಹಾಗಿದ್ರೆ ಅವ್ರು ನೋಡಿದ್ದು ಏನಾಗಿತ್ತು? ಬಹುಶಃ ಕುರುಡರ ಡಾಬಾದ ರಹಸ್ಯ ರಹಸ್ಯವಾಗಿಯೇ ಉಳಿದು ಬಿಡುತ್ತೆ.
Koo Koo TV.